ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ. ನಿಮಗೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಹಬ್ಬದ ದಿನ ಎಳ್ಳು ಬೆಲ್ಲ ತಿಂದ್ಬಿಟ್ಟು ಒಳ್ಳೆ ಮಾತಾಡಬೇಕು ಅಂತಾರೆ. ಯಾರಿಗೆ ಯಾರ ಮೇಲೆ ಏನಾದರೂ ಕೋಪ ಇತ್ತು, ಬೇಸರ ಏನಾದ್ರು ಇದ್ದರೆ ಅದನ್ನೆಲ್ಲ ಮರೆತುಬಿಟ್ಟು ಸಂಭ್ರಮದಿಂದ ಈ ಹಬ್ಬನ ಆಚರಣೆ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಸಂಕ್ರಾಂತಿ ಹಬ್ಬದ ಆಚರಣೆ ಮತ್ತು ಸೂರ್ಯದೇವನಿಗೆ ಪೂಜೆ ಮಾಡುವ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲೇ ಯಾವ ರೀತಿ ಪೂಜೆ ಮಾಡ್ಕೋಬೇಕು, ಯಾವ ಸಮಯದಲ್ಲಿ ಮತ್ತು ಶುಭ ಕಾಲದಲ್ಲಿ ಮಾಡುವಂಥ ಕೆಲಸ ಒಳ್ಳೆ ಫಲ ತಂದುಕೊಡುತ್ತೆ, ನಾಳೆಯ ಶುಭ ಸಮಯದಲ್ಲಿ ಶುಭ ಮುಹೂರ್ತ ಯಾವುದು, ಹಾಗೆ ಪೂಜೆ ಯಾವ ಸಮಯದಲ್ಲಿ ಮಾಡಬೇಕು, ಹಾಗೆ ಯಾವ ರೀತಿ ಪೂಜೆ ಮಾಡಬೇಕು, ಈ ವಿಷಯಗಳನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಜನವರಿ ಎರಡು ಸಾವಿರದ ಇಪ್ಪತ್ತೈದು ಹದಿನಾಲ್ಕನೇ ತಾರೀಕು ಮಂಗಳವಾರ ಮಕರ ಸಂಕ್ರಾಂತಿ ಹಬ್ಬ. ಸೂರ್ಯನು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂಥ ಉತ್ತರಾಯಣದ ಪುಣ್ಯಕಾಲ. ಸಂಕ್ರಾಂತಿ ಹಬ್ಬ ಅಂತ ಅಂದ್ರೇ ವಿಶೇಷವಾಗಿ ಸೂರ್ಯನಿಗೆ ಪೂಜೆ ಮಾಡೋದು, ಅದ್ರ ಜೊತೆಗೆ ಇದನ್ನು ಸುಗ್ಗಿ ಹಬ್ಬ ಅಂತಲೂ ಕರೀತಾರೆ. ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಮತ್ತು ಸಂಜೆ ಸೂರ್ಯಾಸ್ತದ ಸಮಯದಲ್ಲಿ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಬೆಳಗ್ಗೆ ಐದು ಇಪ್ಪತ್ತರಿಂದ ಆರು ಇಪ್ಪತ್ತರ ತನಕ ಬೆಳಗಿನ ಬ್ರಾಹ್ಮಿ ಮುಹೂರ್ತ, ಈ ಸಮಯದಲ್ಲಿ ಸ್ನಾನ ಮಾಡೋದು ತುಂಬಾ ಒಳ್ಳೆಯದು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಐವತ್ತರ ತನಕ ಮಹಾಶುಭ ಕಾಲ ಇರುತ್ತೆ. ಈ ಟೈಮ್ನಲ್ಲೂ ಕೂಡ ನೀವು ಪೂಜೆನ ಮಾಡ್ಕೊಳ್ಬೋದು. ಅಥವಾ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡೋದಕ್ಕೆ ಆಗಿಲ್ಲ ಅಂದರೂ ಈ ಸಮಯದ ಒಳಗೆ ಸ್ನಾನ ಮತ್ತು ಪೂಜೆನ ಮುಗಿಸ್ಕೋಬೇಕು. ಅದರಲ್ಲೂ ಒಂದು ಅಮೃತ ಗಳಿಗೆ ಅಥವಾ ಅಮೃತ ಕಾಲ ಅಂತ ಅಂದರೆ ಬೆಳಗ್ಗೆ ಹತ್ತರಿಂದ ಹತ್ತು ನಲವತ್ತೈದು ನಿಮಿಷದ ತನಕ ನೀವು ಒಂದು ಹನ್ನೊಂದು ಗಂಟೆ ಒಳಗೇ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಸಂಜೆ ತನಕ ಮಾಡ್ಬೋದು, ಒಳ್ಳೆ ಸಮಯನೇ ಇದೆ ಹಬ್ಬದ ದಿನ. ಅದರಲ್ಲೂ ಮಹಾ ಪುಣ್ಯಕಾಲ ಅಂತ ಅಂದರೆ ಈ ನಲವತ್ತೈದು ನಿಮಿಷದ ಅವಧಿ ಬೆಳಗ್ಗೆ ಹತ್ತು ಗಂಟೆಯಿಂದ ಹತ್ತು ನಲವತ್ತೈದರ ತನಕ. ಅಂದರೆ ನೀವು ಹನ್ನೊಂದು ಗಂಟೆ ಒಳಗಾಗಿ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡಿಕೊಂಡು ಬಾಗಿಲು ಗುಡಿಸಿ ಚೆನ್ನಾಗಿ ರಂಗೋಲಿ ಹಾಕಬೇಕು. ಸಂಕ್ರಾಂತಿ ಹಬ್ಬದ ವಿಶೇಷತೆಯೇ ರಂಗೋಲಿ ಅಂತಲೇ ಹೇಳ್ಬೋದು. ಬಣ್ಣ ಬಣ್ಣದ ರಂಗೋಲಿಗಳು, ರಂಗೋಲಿ ಹಾಕಿ ಆಮೇಲೆ ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆಗಳನ್ನು ಉಟ್ಕೋಬೇಕು. ಆಮೇಲೆ ಪೂಜೆ ತಯಾರಿಯೆಲ್ಲ ಮಾಡ್ಕೊಳ್ಳಿ. ನಿಮ್ಮ ಮನೆಯ ದೇವರ ಪೂಜೆ ಸಿದ್ಧತೆ ಮಾಡ್ಕೊಳ್ಳಿ. ಕೆಂಪು ಮತ್ತು ಬಿಳಿ ಹೂಗಳನ್ನು ಉಪಯೋಗಿಸೋದು ತುಂಬಾ ಒಳ್ಳೆಯದು. ಪೂಜೆ ತಯಾರಿ ಎಲ್ಲ ಆದಮೇಲೆ ನೀವು ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಳಿ. ಪೊಂಗಲ್ಲು, ಗೆಣಸು, ಕಬ್ಬು ಈ ಥರ ಆ ದಿನ ನೀವು ಏನೇನು ವಿಶೇಷವಾದ ಅಡುಗೆ ಮಾಡಿದ್ದೀರೋ ಎಲ್ಲನೂ ಕೂಡ ರೆಡಿ ಮಾಡಿಟ್ಕೊಳ್ಬೇಕು. ಇನ್ನು ಎಳ್ಳು ಬೆಲ್ಲ ಅಂತೂ ಈ ಹಬ್ಬದ ವಿಶೇಷತೆ ಎಲ್ಲರಿಗೂ ಕೂಡ ಗೊತ್ತಿರೋದೆ. ಹಾಗೆ ನಮ್ಮ ಹಿರಿಯರು ಹೇಳೋ ಥರ ಅಥವಾ ಗಾದೆ ಮಾತು ಇದೆಯಲ್ಲ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತ. ಅದನ್ನು ಕೂಡ ಒಂದು ಕಪ್ನಲ್ಲಿ ಇಟ್ಕೊಂಡು ದೇವರ ಮನೆಯಲ್ಲಿ ಎಲ್ಲನೂ ಕೂಡ ನೈವೇದ್ಯಕ್ಕೆ ಜೋಡಿಸಿ ಪೂಜೆನ ಪ್ರಾರಂಭ ಮಾಡಬೇಕು. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಂಡು ಕೈಯಲ್ಲಿ ಹೂ ಅಕ್ಷತೆ ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಗಣಪತಿನ ಪ್ರಾರ್ಥನೆ ಮಾಡಿಕೊಂಡು ಮಕರ ಸಂಕ್ರಾಂತಿ ಹಬ್ಬದ ಈ ಶುಭ ದಿನದಂದು ಯಥಾಶಕ್ತಿ ಪೂಜೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ನಿಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಕುಟುಂಬದ ಮೇಲೆ ಇರಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡು ಹೂ ಅಕ್ಷತೆನ ಗಣಪತಿಗೆ ಹಾಕಬೇಕು. ಹಬ್ಬದ ದಿನ ದೇವ್ರ ಮುಂದೆ ತುಪ್ಪದ ದೀಪನ ಹಚ್ಚೋದನ್ನು ಮರಿಬಾರ್ದು. ಹಾಗೆ ನೈವೇದ್ಯ ಮಾಡೋಕ್ಕಿಂತ ಮೊದಲು ನಿಮ್ಮ ಮನೆಯ ಸ್ಟೌಗೂ ಕೂಡ ಅರಿಶಿನ, ಕುಂಕುಮ, ಹೂ ಇಟ್ಟು ನಮಸ್ಕಾರ ಮಾಡಿಕೊಂಡು ಆಮೇಲೆ ನೀವು ನೈವೇದ್ಯ ಮಾಡೋದಕ್ಕೆ ಶುರು ಮಾಡಬೇಕು. ನೀವು ಮಡಿಯಿಂದ ನೈವೇದ್ಯ ಮಾಡಿ ಎಲ್ಲನೂ ತಂದಿಟ್ಕೊಳ್ಳಿ ದೇವ್ರ ಮನೆಯಲ್ಲಿ. ಆಮೇಲೆ ಕೂತ್ಕೊಂಡು ನಿಮ್ಮ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಪೂಜೆ ಶುರು ಮಾಡಿ ಗಣಪತಿನ ಮಂತ್ರನ ಮಾಡ್ಕೋಬೇಕು. ನಂತರ ಮನೆ ದೇವ್ರನ್ನ ಸ್ಮರಣೆ ಮಾಡ್ಕೊಳ್ಳಿ. ಲಕ್ಷ್ಮೀ ನಾರಾಯಣ ಶಿವ ಪಾರ್ವತಿ ಸ್ಮರಣೆ ಮಾಡುತ್ತಾ ಗುರುಗಳ ಮಂತ್ರನ ಹೇಳ್ಕೊಂಡು ಪೂಜೆನ ಶುರು ಮಾಡಿ. ಮಂಗಳವಾರ ಆಗಿರೋದ್ರಿಂದ ದುರ್ಗಾದೇವಿ ಸ್ಮರಣೆ ಮಾಡೋದು ತುಂಬಾ ಒಳ್ಳೆಯದು. ನಿಮಗೆ ಗೊತ್ತಿರುವಂಥ ದುರ್ಗಾದೇವಿ ಮಂತ್ರನ ಹೇಳ್ಕೊಳ್ಳಿ. ಗೊತ್ತಿಲ್ಲ ಅಂದರೆ ಓಂ ದುಮ್ ದುರ್ಗಾಯೇ ನಮಃ ಅಂತ ಹನ್ನೊಂದು ಬಾರಿ ಹೇಳ್ಕೊಳ್ಳಿ. ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ಮಂತ್ರವನ್ನು ಹೇಳ್ಕೊಳ್ಳಿ. ಯಾಕೆಂದರೆ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿಯ ದಿನ. ಅದಕ್ಕಾಗಿ ಎಲ್ಲ ಮಂತ್ರಗಳನ್ನು ಹೇಳಿದಾದಮೇಲೆ ನೈವೇದ್ಯ ಮಾಡಿ ಅದಾದ ನಂತರ ಮಹಾಮಂಗಳಾರತಿ ಮಾಡಿ ಮನೆಯವರೆಲ್ಲ ಕೂಡ ಮಂಗಳಾರತಿ ತೊಗೊಂಡು ಸೂರ್ಯನ ಪೂಜೆಗೆ ರೆಡಿ ಮಾಡ್ಕೊಳ್ಳಿ. ಒಂದು ತಾಮ್ರದ ಚೆಂಬಲ್ಲಿ ನೀರನ್ನು ತಗೊಂಡು ಆ ನೀರಿಗೆ ಅರಿಶಿನ, ಕುಂಕುಮ ಚೂರು, ಅಕ್ಷತೆ, ಕೆಂಪು ಹೂವನ್ನ ಸ್ವಲ್ಪ ಹಾಕಿ, ಮತ್ತು ಬೇರೆ ತಟ್ಟೆಯಲ್ಲಿ ನೈವೇದ್ಯ, ಅರಿಶಿನ, ಕುಂಕುಮ, ರಂಗೋಲಿ ಪುಡಿ ಮತ್ತು ಊದ್ಬತ್ತಿ, ಕರ್ಪೂರ, ತುಪ್ಪದ ಬತ್ತಿಗಳು, ತುಳಸಿ, ಒಂದು ತಾಮ್ರದ ಚೆಂಬಲ್ಲಿ ನೀರು, ಈ ಥರ ಪೂಜಾ ಸಾಮಗ್ರಿಗಳನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ನಿಮ್ಮ ಮನೆಯ ಹೊರಗಡೆ ಎಲ್ಲಿ ಸೂರ್ಯನ ಬೆಳಕು ಕಾಣಿಸುತ್ತೋ ಆ ಜಾಗದಲ್ಲಿ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿ ಒಂದು ರಂಗೋಲಿನ ಹಾಕಬೇಕು. ನೀವು ಯಾವ ರಂಗೋಲಿ ಬೇಕಾದರೂ ಹಾಕಿ, ಅಥವಾ ಸೂರ್ಯನ ಚಿತ್ರನ ಬರೆದ್ರೂ ಪರವಾಗಿಲ್ಲ. ಈ ರಂಗೋಲಿಗೆ ಅರಿಶಿನ, ಕುಂಕುಮ, ಹೂ, ತುಳಸಿ ಎಲ್ಲನೂ ಕೂಡ ಇಡಬೇಕು. ಆ ರಂಗೋಲಿ ಮುಂದೆ ದೀಪನೂ ಹಚ್ಚಿಡಬೇಕು. ದೀಪ ಉರಿಯೋದಿಲ್ಲ ಅಂದರೆ ತುಪ್ಪದ ಬತ್ತಿಗಳನ್ನು ಇಟ್ಕೊಳ್ಳಿ. ಕರ್ಪೂರದ ಆರತಿ ಮಾಡ್ತಿರಲ್ಲ, ಅದರಲ್ಲೇ ತುಪ್ಪದ ಬತ್ತಿಗಳನ್ನು ಇಟ್ಬಿಟ್ಟು ಹಚ್ಚಿ ಆರತಿ ಮಾಡ್ಬೋದು. ಸೂರ್ಯನ ಮಂತ್ರನ ಹೇಳ್ತಾ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಮಂತ್ರನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಕೈಯಲ್ಲಿ ಅಕ್ಷತೆ ಮತ್ತು ಕೆಂಪು ಹೂವು ಅಥವಾ ತುಳಸಿನ ಇಟ್ಕೊಂಡ್ಬಿಟ್ಟು ಸೂರ್ಯನಾರಾಯಣನನ್ನು ಪ್ರಾರ್ಥನೆ ಮಾಡಿಕೊಂಡು ಅಕ್ಷತೆ ಮತ್ತು ಹೂವು ತುಳಸಿಯನ್ನು ರಂಗೋಲಿ ಹತ್ತಿರ ಹಾಕಬೇಕು. ಆಮೇಲೆ ನೈವೇದ್ಯ ನೀವೇನು ತೊಗೊಂಡು ಹೋಗಿದ್ದೀರಲ್ಲ ಅದನ್ನು ರಂಗೋಲಿ ಮುಂದೆ ಇಡಬೇಕು. ಒಂದು ಮಣೆ ಅಥವಾ ಪ್ಲೇಟ್ ಮೇಲೆ ಇಡಬೇಕು. ಆಮೇಲೆ ತುಪ್ಪದ ಆರತಿ ಮಾಡಿ ಮೊದಲು ಹಾಕಿರುವಂಥ ರಂಗೋಲಿಗೆ ಆರತಿ ಮಾಡಿ ಆಮೇಲೆ ಮೇಲೆ ನೋಡ್ತಾ ಸೂರ್ಯನಿಗೂ ಕೂಡ ಆರತಿ ಮಾಡಬೇಕು. ನಿಮ್ಮಲ್ಲೇ ಮನಸಾರೆ ಪ್ರಾರ್ಥನೆ ಮಾಡ್ಕೊಳ್ಳಿ. ನಮಗೆ ಪ್ರತ್ಯಕ್ಷವಾಗಿ ಕಾಣುವಂಥ ದೇವರು ಅಂದರೆ ಸೂರ್ಯ, ಚಂದ್ರ ಇಬ್ಬರೇ ಅಲ್ವಾ?
ಸೂರ್ಯ ಭಗವಾನ್ ಸ್ಮರಣೆ ಮಾಡ್ತಾ ನೋಡ್ತಾ ಆರತಿ ಮಾಡಬೇಕು. ನಿಮಗೇನಾದರೂ ಆದಿತ್ಯ ಹೃದಯ ಪಾರಾಯಣ ಮಾಡೋಕ್ಕೆ ಬಂದರೆ ಹೊರಗಡೆ ಆದರೂ ಕೂತ್ಕೊಂಡು ಮಾಡ್ಬೋದು, ಅಥವಾ ದೇವರ ಮನೆಯಲ್ಲೂ ಓದ್ಬೋದು. ಇಲ್ಲ ಸೂರ್ಯ ಗಾಯತ್ರಿ ಮಂತ್ರನ ಹನ್ನೊಂದು ಸಾರಿ ಹೇಳಿದರೆ ಸಾಕು. ನಂತರ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ತಾಮ್ರದ ಚೆಂಬಲ್ಲಿ ನೀವೇನು ನೀರು ತೊಗೊಂಡಿರ್ತೀರೋ ಅದು ಸೂರ್ಯನನ್ನು ನೋಡ್ತಾ ಎರಡೂ ಕೈಯಲ್ಲಿ ಆ ನೀರನ್ನು ಕೆಳಗೆ ಹಾಕ್ತಾ ಬರಬೇಕು. ಯಾವುದಾದ್ರೂ ಗಿಡದ ಮೇಲೆ ಹಾಕಿದ್ರೂ ಪರವಾಗಿಲ್ಲ. ಈ ರೀತಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಇಷ್ಟು ಮಾಡಿದ್ರೆ ಹಬ್ಬದ ದಿನ ಬೆಳಗಿನ ಪೂಜೆ ಮುಗಿಯುತ್ತೆ. ಮತ್ತು ಮನೆಯ ಅಕ್ಕಪಕ್ಕ ಹಸು ಇದ್ದರೆ ನೀವು ಮಾಡಿರುವ ಪ್ರಸಾದನ ಅದಕ್ಕೆ ತಿನ್ನಿಸಿ ನಮಸ್ಕಾರ ಮಾಡಿಕೊಂಡು ಬನ್ನಿ. ಈ ದಿನ ಪ್ರಾಣಿ ಪಕ್ಷಿಗಳಿಗೆ ತಿನ್ನೋದಕ್ಕೆ ಕೊಡೋದ್ರಿಂದ ನಿಮ್ಮ ಪಿತೃಗಳಿಗೆ ತಲುಪುತ್ತೆ ಅಂತ ಹೇಳ್ತಾರೆ. ಪಿತೃದೋಷ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ನಾಯಿ, ಬೆಕ್ಕು, ಕಾಗೆ, ಪಾರಿವಾಳ ಯಾವುದಾದ್ರೂ ಸರಿ ಪ್ರಾಣಿ ಪಕ್ಷಿಗಳು ತಿನ್ನೋದಕ್ಕೆ ಏನಾದರೂ ಕೊಡಿ ಆ ದಿನ. ಏಕೆಂದರೆ ಹಬ್ಬದ ದಿನ ಸ್ನಾನ ಮತ್ತು ಧ್ಯಾನಕ್ಕೆ ತುಂಬ ಪ್ರಾಮುಖ್ಯತೆ ಇರುತ್ತೆ. ನಾವು ಪಕ್ಷಿಗಳಿಗೆ ಒಂದು ನಾಲ್ಕು ಕಾಳು ಧಾನ್ಯ ಹಾಕಿದ್ರೂ ಸಾಕು, ಅದು ಎಷ್ಟೋ ಒಂದು ಜನ್ಮ ಜನ್ಮದ ಫಲ ಸಿಗುತ್ತೆ ಮತ್ತು ಅನ್ನದ ಕೊರತೆ ಇರಲ್ಲ ಅಂತ ಹೇಳ್ತಾರೆ. ಇಲ್ಲ ಯಾರಾದರೂ ಭಿಕ್ಷುಕರಿಗೆ, ಅಸಹಾಯಕರಿಗೆ ಏನಾದರೂ ಸರಿ ದಾನ ಮಾಡಿ. ಹಬ್ಬದ ಅಡುಗೆನೇ ನೀವು ಊಟವಾಗಿ ಕೊಟ್ಟರೂ ಪರವಾಗಿಲ್ಲ. ಇಲ್ಲ ನೀವು ಎಳ್ಳು ಬೆಲ್ಲನೇ ಕೊಡಿ, ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನು ದಾನ ಮಾಡಿ. ಹಬ್ಬದ ದಿನ ಉಪವಾಸ ಇರಬೇಕು ಅಂತ ಏನೂ ಇಲ್ಲ. ಮನೆಯಲ್ಲಿ ಪೂಜೆ, ಸೂರ್ಯನಿಗೆ ನಮಸ್ಕಾರ ಮಾಡಿ ಪೂಜೆ ಮಾಡಿ ಅರ್ಘ್ಯವನ್ನು ಅರ್ಪಿಸಿ ಅದಾದಮೇಲೆ ನೈವೇದ್ಯಕ್ಕೆ ಏನು ಇಟ್ಟಿರ್ತೀರೋ ಅದನ್ನೆಲ್ಲ ಮನೆಯವರೆಲ್ಲ ತಿನ್ಬೋದು. ತುಂಬಾ ಸುಲಭವಾದ ಸಂಕ್ರಾಂತಿ ಹಬ್ಬದ ಆಚರಣೆ ಹೇಗೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ ನಾನು ನಿಮಗೆ. ಎಳ್ಳು ಬೆಲ್ಲ ತಿಂದು ಒಂದು ಒಳ್ಳೆ ಮಾತಾಡಬೇಕು ಅಂತ ಹಿರಿಯರು ಹೇಳಿದರೆ ಆ ಮಾತನ್ನು ನಾವು ಕೂಡ ಪಾಲಿಸ್ಕೊಂಡು ಬಂದು ಈ ಹಬ್ಬನ ಆಚರಣೆ ಮಾಡ್ಕೊಂಡು ಹೋಗೋಣ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಯಾಕೆ ತಡ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.